ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕ ಎಲ್ಲ ಶರಣು ಶರಣೆಯರಿಗೆ ಶರಣು ಶರಣಾರ್ಥಿಗಳು. ವಿಶೇಷವಾದ ಈ ಒಂದು ಶಕ್ತಿಶಾಲಿ ವಿವೇಕ ದರ್ಶನ ಚಿಂತನೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವಿವೇಕ ದರ್ಶನ ಇದು ಪ್ರತಿಯೊಬ್ಬ ಮನುಷ್ಯಾತ್ಮರ ಜನ್ಮಸಿದ್ಧ ಅಧಿಕಾರ ಅಂತ ಹೇಳ್ಬೋದು. ಅದಕ್ಕಾಗಿಯೇ ಸ್ವಾಮಿ ವಿವೇಕಾನಂದರು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿವೇಕವನ್ನು ದರ್ಶನ ಮಾಡಿಸುವ ಉದ್ದೇಶದಿಂದ ಇಡೀ ಜೀವನವನ್ನು ಮುಡುಪಾಗಿಟ್ಟು ಎಲ್ಲ ಅವಮಾನಗಳನ್ನು ಸಹಿಸಿಕೊಂಡು ಪರಿಸ್ಥಿತಿಗಳೆಲ್ಲವನ್ನೂ ಕೂಡ ನಿಭಾಯಿಸಿಕೊಂಡು ಜಗತ್ತಿಗೆ ಒಂದು ಉನ್ನತವಾದದ್ದೇನಾದರೂ ಕೊಡಬೇಕು ಎನ್ನುವ ಒಂದೇ ಒಂದು ಉತ್ಸಾಹ, ಒಂದೇ ಒಂದು ಉತ್ಕಟ ಇಚ್ಛೆಯಲ್ಲೇ ಅವರು ಎಲ್ಲವನ್ನೂ ಕೂಡ ಸಹಿಸಿಕೊಂಡು ಮರೆತು ಹೋದರು. ಆ ಒಂದು ಕಾರಣಕ್ಕಾಗಿಯೇ ಇವತ್ತು ವಿವೇಕಾನಂದರ ಇಷ್ಟೊಂದು ಶಕ್ತಿ, ಚಿಂತನೆ ನಮಗೆಲ್ಲರಿಗೂ ಕೂಡ ಇವತ್ತಿಗೂ ಪ್ರವಾಹದ ರೂಪದಲ್ಲಿ ಬಂದು ಬಂದು ಬಡಿತಾ ಇರುವಂಥದ್ದು. ಭೋರ್ಗರೆಯುವ ಒಂದು ಸಮುದ್ರದಲ್ಲಿ ದೊಡ್ಡ ದೊಡ್ಡ ಅಲೆಗಳು ರಭಸವಾಗಿ ಬಂದು ಬಡಿಯುವಂತೆ ವಿವೇಕಾನಂದರು ಅವತ್ತು ಆಡಿರುವ ಮಾತುಗಳು, ಆ ಒಂದು ವಾಣಿಗಳು ಇವತ್ತಿಗೂ ಕೂಡ ಭೋರ್ಗರೆಯುವ ಒಂದು ಸಾಗರದಿಂದ ಯಾವುದೋ ರೂಪದಲ್ಲಿ ಬಂದು ನನಗೆ ಅಪ್ಪಳಿಸುವಂತೆ ಮನಪಟಲಕ್ಕೆ ಅವರ ಮಾತುಗಳು ಇವತ್ತಿಗೂ ನೇರವಾಗಿ ಬಾಣಗಳಂತೆ ನಮಗೆ ಚುಚ್ಚುತ್ತವೆ. ಅಂದರೆ ಅಷ್ಟು ಅದಮ್ಯವಾದ ಇಚ್ಛಾಶಕ್ತಿಯಿಂದ ಅವರ ಜೀವನದ ಒಂದೊಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ಅನ್ನುವಂಥದ್ದು ನಾವು ಮೇಲ್ನೋಟದಲ್ಲಿ ಗಮನಿಸಬಹುದು. ಆದರೆ ಅದರ ಆಳ ಅಗಲ ಅಂತೂ ಸಾಗರ ಅಂತಂದರೆ ಮೊದಲೇ ಕೇಳಬೇಕಾ, ಮಹಾಸಾಗರ. ಕಾರಣ ಏನು? ರಾಮಕೃಷ್ಣ ಪರಮಹಂಸರು ಅನುಭಾವಿಗಳ ಒಂದು ಅನುಭವ ಜೊತೆಗೆ ವಿವೇಕಾನಂದರ ಕೆಚ್ಚದೆಯ ಧೈರ್ಯ, ಉತ್ಸಾಹ ಎರಡೂ ಕೂಡಿದಾಗ ಆಗುವಂಥ ಒಂದು ಸಾಗರಗಳ ಮಿಲನ ಅಂತ ಕರೀಬಹುದು. ಅಂಥ ಸಾಗರಗಳ ಮಿಲನ, ಒಂದು ಶಕ್ತಿಯ ಸಾಗರ, ಇನ್ನೊಂದು ಅನುಭವದ ಸಾಗರ, ಎರಡು ಪ್ರೀತಿ ಮತ್ತು ಶಕ್ತಿ ಸೇರಿದಾಗ ಜಗತ್ತಿನಲ್ಲಿ ನೋಡಲಿಕ್ಕೆ ಸಿಕ್ಕಂಥ ಒಂದು ಹೊಸ ಅಲೆಯೇ ಇಡೀ ಜಗತ್ತಿನಲ್ಲಿ ಇವತ್ತು ರಾಮಕೃಷ್ಣಾಶ್ರಮ ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನು ಹರಡುವ ರೀತಿ, ಬಡಿದೆಬ್ಬಿಸುವ ಒಂದು ಕಲೆ, ಆ ಒಂದು ಉಮ್ಮಂಗ ಉತ್ಸಾಹ ಇವತ್ತಿಗೂ ನೋಡ್ತಾ ಇದ್ದರೆ ಅವತ್ತು ಮಾಡಿರುವ ಚಮತ್ಕಾರವೇ ಇಂದಿಗೂ ಇಡೀ ಜಗತ್ತಿನಲ್ಲಿ ವಿವೇಕಾನಂದ ಆ ಒಂದು ಶಕ್ತಿಯ ಕೇಂದ್ರಗಳಾಗಲಿ ಅಥವಾ ಎಲ್ಲರ ಹೃದಯ ಮಂದಿರದಲ್ಲಾಗಲಿ ಅವರು ಉಳಿದುಕೊಂಡಿರಲಿಕ್ಕೆ ಸಾಧ್ಯವಾಗಿದೆ. ಹಾಗಾಗಿ ಸ್ವಾಮಿ ವಿವೇಕಾನಂದರ ಮಾತು, ಸ್ವಾಮಿ ವಿವೇಕಾನಂದರ ಚಿಂತನೆ, ಸ್ವಾಮಿ ವಿವೇಕಾನಂದರ ನಿರ್ಧಾರಗಳು, ಸ್ವಾಮಿ ವಿವೇಕಾನಂದರ ಕಾರ್ಯಗಳು ಇಡೀ ಜಗತ್ತಿನಲ್ಲಿರುವ ಜೀವಾತ್ಮರಲ್ಲಿ ಇರತಕ್ಕಂಥ ಒಂದು ಅದಮ್ಯ ಚೈತನ್ಯ ಶಕ್ತಿಯನ್ನು ಬಡಿದೆಬ್ಬಿಸುವುದೇ ಗುರಿಯಾಗಿತ್ತು ಹೊರತಾಗಿ ಬೇರೆ ಏನೂ ಕೂಡ ಅವರಿಗೆ ಕಾಣಿಸ್ತಿರಲಿಲ್ಲ. ಬೇಕಾದಷ್ಟು ಅವಮಾನಗಳು ಬಂದು ಅಪ್ಪಳಿಸಿದರು, ಕೇರ್ ಮಾಡಲಿಲ್ಲ. ಬೇಕಾದಷ್ಟು ಪರಿಸ್ಥಿತಿಗಳು ಬಂದು ಅವರನ್ನು ನಿಯಂತ್ರಿಸಲು ಪ್ರಯತ್ನಿಸಿದರು, ಕೇರ್ ಮಾಡಲಿಲ್ಲ. ಅವರಿಗೆ ಕಂಡಿದ್ದು ಒಂದೇ, ಶ್ರೇಷ್ಠ ಭಾರತ, ಮಹಾನ್ ಭಾರತ, ವಿಶ್ವಗುರು ಭಾರತವನ್ನಾಗಿ ಇಡೀ ಪ್ರಪಂಚದ ಮುಂದೆ ಭಾರತವನ್ನು ಕಿರೀಟಧಾರಿಯನ್ನಾಗಿ ಮಾಡಿ ಮತ್ತೆ ವಿರಾಜಮಾನಗೊಳಿಸುವುದೇ ಅವರ ಉತ್ಕಟ ಇಚ್ಛೆಯಾಗಿತ್ತು. ಆದರೆ ಭವ್ಯ ಭಾರತ ಇಡೀ ವಿಶ್ವಕ್ಕೆ ಮಹಾನ್ ಆಗಬೇಕು ಅಂತಂದರೆ ಮತ್ತೆ ಎಲ್ಲರ ಹೃದಯ ಅಂತರಾಳದಿಂದ ಆತ್ಮ ಜಾಗೃತಿಯ ಕೂಗು ಬಂದು ಆತ್ಮವನ್ನು ಜಾಗೃತಿ ಮಾಡಿಕೊಂಡೇ ಶರೀರವನ್ನು ಬಿಡಬೇಕು ಎನ್ನುವಂಥ ಶ್ರೇಷ್ಠ ಸಂಕಲ್ಪದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರವಾಹದ ರೂಪದಲ್ಲಿ ಯುವಕರು ಈ ಒಂದು ನಿರ್ಧಾರದಲ್ಲಿ, ಈ ಒಂದು ಪವಿತ್ರ ಕಾರ್ಯದಲ್ಲಿ ಮುನ್ನುಗ್ಗಿ ಬಂದು ಶ್ರೇಷ್ಠ ಬ್ರಹ್ಮಚರ್ಯವನ್ನು ಅಳವಡಿಸಿಕೊಂಡು ಎಲ್ಲ ಸ್ತ್ರೀ ಕುಲವನ್ನು ಮಹಾಕಾಳಿ ಜಗನ್ಮಾತೆಯ ಸ್ವರೂಪದಲ್ಲಿ, ಶಾರದಾಂಬೆಯ ಸ್ವರೂಪದಲ್ಲಿ ನೋಡುವಂತಹ ಪವಿತ್ರ ಸಂಕಲ್ಪವನ್ನು ಮಾಡಿ ಶ್ರೇಷ್ಠ ದೃಷ್ಟಿಯಿಂದ ಎಲ್ಲ ಸ್ತ್ರೀಯರನ್ನು ಕಾಣುವಂತಹ ಮತ್ತು ಎಲ್ಲ ಸ್ತ್ರೀಯರು ಮಹಾವೀರರಂತೆ, ಮಹಾಶೂರರಂತೆ, ಮಹಾನ್ ತಪಸ್ವಿಗಳಂತೆ ಪ್ರತಿಯೊಬ್ಬ ಪುರುಷರನ್ನು ನೋಡುವಂತಹ ಶ್ರೇಷ್ಠ ಆತ್ಮೀಯ ದೃಷ್ಟಿಕೋನದಲ್ಲಿ ಬಂದು ಆಗ ಇಡೀ ಸ್ತ್ರೀ ಮತ್ತು ಯುವಕ ಸಮುದಾಯವೆಲ್ಲವೂ ಕೂಡ ಆತ್ಮ ಜಾಗೃತಿಯ ಉಮ್ಮಂಗ ಉತ್ಸಾಹದಲ್ಲಿ ಆ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗುವಂತಹ ಒಂದು ಶ್ರೇಷ್ಠ ಭಾರತವನ್ನು ಕಟ್ಟುವ ಉದ್ದೇಶ ಸ್ವಾಮಿ ವಿವೇಕಾನಂದರದ್ದಾಗಿತ್ತು. ಆ ಒಂದು ಕನಸು ನಿರಂತರವಾಗಿ ಅವರಿಗೆ ಯಾವತ್ತೂ ಕೂಡ ಮಲಗಲು ಬಿಡಲಿಲ್ಲ, ವಿರಮಿಸಲು ಸಮಯ ಸಿಗಲಿಲ್ಲ. ಅಷ್ಟು ಕಡಿಮೆ ಸಮಯದಲ್ಲಿ ಅಷ್ಟು ಪ್ರಯಾಣವನ್ನು ಬೆಳೆಸಿ ದೇಶಾದ್ಯಂತ ವಿಶ್ವಾದ್ಯಂತ ತಮ್ಮ ಸಂಚಾರವನ್ನು ಆರಂಭಿಸಿ ಮತ್ತೆ ಎಲ್ಲ ಕಡೆಯೂ ಕೂಡ ತಮ್ಮ ವಾಣಿಯ ಪ್ರಕಂಪನಗಳನ್ನು ಹರಡಿಸಿ ಬೀಜಗಳನ್ನು ಬಿತ್ತಿ ಇವತ್ತು ದೊಡ್ಡ ವೃಕ್ಷವಾಗಿ ಇವತ್ತು ಎಲ್ಲ ಕಡೆ ಸೇವೆ ಮಾಡಲಿಕ್ಕೆ ಅವಕಾಶ ಆಗಿದೆ. ಅಂದರೆ ಅವತ್ತು ಅವರು ತೆಗೆದಿರುವ ಒಂದೊಂದು ಸೆಕೆಂಡಿನ ಸಮಯ ಇಡೀ ಜಗತ್ ಕಲ್ಯಾಣಕ್ಕಾಗಿ ಬಳಸಿರೋದ್ರಿಂದ ಇವತ್ತು ಅದರ ರಿಸಲ್ಟನ್ನು ನಾವು ನೋಡ್ತಿದ್ದೇವೆ. ಆದರೆ ಅವರ ಕಾರ್ಯವನ್ನಂತೂ ಅವರು ಮಾಡಿದ್ರು. ಇವತ್ತಿನ ಯುವಕರು ಕೂಡ ಬೇಕಾದಷ್ಟು ಜನ ವಿವೇಕಾನಂದರಂದರೆ ಒಳಗಡೆ ಹೃದಯದಲ್ಲಿಟ್ಟು ಪೂಜಿಸುವವರ ಸಂಖ್ಯೆಗೇನು ಕೊರತೆ ಇಲ್ಲ. ಯುವಕರು ಯುವತಿಯರಿಗೆ ಆದರ್ಶವಾಗಿ ನಿಲ್ತಾರೆ ವಿವೇಕಾನಂದರು. ಎಲ್ಲರೂ ಸಮಾನ ಮನಸ್ಸಿನಿಂದ ಸ್ವೀಕರಿಸುವ ಪುಣ್ಯಾತ್ಮ ಯಾರಾದರೂ ಇದ್ದರೆ ಸ್ವಾಮಿ ವಿವೇಕಾನಂದರು. ಎಲ್ಲ ಧರ್ಮಗಳು ಕೂಡ ಸಮಾನವಾಗಿ ಗೌರವಿಸುವಂಥ ವ್ಯಕ್ತಿತ್ವ ಯಾರಾದರೂ ಇದ್ದರೆ ಅದು ವಿವೇಕಾನಂದರದ್ದು. ಎಲ್ಲ ದೇಶಗಳಿಗೂ ಕೂಡ ಆದರ್ಶಪ್ರಾಯವಾಗಬಲ್ಲಂಥ ಮಾತುಗಳನ್ನು ಯಾರಾದರೂ ಆಡಿದರೆ ಅದು ಸ್ವಾಮಿ ವಿವೇಕಾನಂದರು. ಎಲ್ಲ ಆತ್ಮರನ್ನು ಶ್ರೇಷ್ಠ ಪರಮಾತ್ಮನ ಕಣ್ಮಣಿಗಳಂತೆ ಅಥವಾ ಎಲ್ಲ ಶಕ್ತಿಯ ಗಣಿಗಳಂತೆ ಕಂಡದ್ದು ಯಾರಾದರೂ ಇದ್ದರೆ ಅದು ಸ್ವಾಮಿ ವಿವೇಕಾನಂದರು. ಹಾಗಾಗಿ ಅಂಥ ಸ್ವಾಮಿ ವಿವೇಕಾನಂದರ ಶ್ರೇಷ್ಠ ಚಿಂತನೆಗಳು ನಾವು ಅವುಗಳನ್ನು ಮೆಲುಕಾಕಕ್ಕೂ ನಮಗೆ ಸಮಯ ಸಿಗಲಿಲ್ಲ ಅಂದರೆ ನಮ್ಮಂಥ ದೌರ್ಭಾಗ್ಯಶಾಲಿಗಳು ಮತ್ತಾರೂ ಸಿಗೋದಿಲ್ಲ. ಆ ಒಂದು ದಿಶೆಯಲ್ಲಿ ಇವತ್ತು ಶ್ರೀ ಬಸವ ಟಿವಿಯಲ್ಲಿ ಆ ವಿವೇಕಾನಂದರ ವಾಣಿಗಳನ್ನು, ಶರಣರ ವಚನಗಳನ್ನು, ಮಂಕುತಿಮ್ಮನ DVಜಿಯವರ ಕಗ್ಗಗಳನ್ನು, ಕಬೀರ್ದಾಸರ ದೋಹೆಗಳನ್ನು ಯಾಕೆ ಮತ್ತೆ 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 ಪ್ರಸಾರ ಮಾಡಿ ಇಡೀ ಜಗತ್ತಿನಲ್ಲಿ ಅಥವಾ ಈ ಒಂದು ದೇಶದಲ್ಲಿ ಇರತಕ್ಕಂಥ, ನಾಡಿನಲ್ಲಿ ಇರತಕ್ಕಂಥ ಎಲ್ಲ ಯುವಕರ ಮತ್ತು ಪ್ರತಿಯೊಬ್ಬ ಮನುಷ್ಯಾತ್ಮರ ಜೀವನಗಳನ್ನು ಪರಿವರ್ತಿಸುವಲ್ಲಿ ಒಂದು ರೀತಿಯ ಮಹಾನ್ ಪರಿವರ್ತನೆ ತರಬಲ್ಲದು ಎನ್ನುವ ಕಾಳಜಿಯಿಂದ ಇಷ್ಟೆಲ್ಲ ಒಂದು ಇವತ್ತು ಕಲಿಯುಗದ ಎಲ್ಲ ವಿಕಾರಿ ದೃಶ್ಯಗಳನ್ನು ತೋರಿಸುವ ಮಾಧ್ಯಮಗಳ ಭರಾಟೆಯಲ್ಲಿಯೇ ಒಂದು ಸತ್ಯ ಆಧ್ಯಾತ್ಮಿಕ ಪವಿತ್ರವಾದ ಒಂದು ಚಾನಲನ್ನು ನಡೆಸುವುದು ಎಷ್ಟು ಕಷ್ಟ ಅಂತ ಬಸವ ಟಿವಿಯನ್ನು ಹತ್ತಿರದಿಂದ ನೋಡಿರೋರಿಗೆ ಗೊತ್ತಿರುತ್ತೆ. ಹಾಗಾಗಿ ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ 108 ವಿಘ್ನ ಅಂತ ಹೇಳ್ತಾರೆ. ಹಾಗೆ ಇವತ್ತು ಸತ್ಯ ಪ್ರಾಮಾಣಿಕವಾಗಿ ನಾನು ನಡ್ಕೊಳ್ತೀನಿ ಅಂತಂದರೆ ಕಷ್ಟ ಅಂತೂ ಖಂಡಿತವಾಗಿ ಇರುತ್ತೆ, ವಿಘ್ನಗಳು ಸಾವಿರ ಬರುತ್ತೆ, ಅವಮಾನಕ್ಕಂತೂ ಲೆಕ್ಕನೇ ಇರೋದಿಲ್ಲ. ಆದರೆ ಒಂದು ತಿಳ್ಕೊಳ್ಬೇಕು, ಯಾರಿಗಾದ್ರೂ ವಿಘ್ನ ಜಾಸ್ತಿ ಬಂದಿದೆ, ಯಾರಿಗಾದ್ರೂ ಅವಮಾನಗಳು ಜಾಸ್ತಿ ಆಗಿದೆ ಅಂದರೆ ತಿಳ್ಕೊಳ್ಳಿ, ಅವನು ಎಲ್ಲೋ ಒಂದು ಕಡೆ ಸತ್ಯ ಮತ್ತು ಪ್ರಾಮಾಣಿಕತೆಯಲ್ಲಿ ನಡೀತಾ ಇದ್ದಾನೆ, ಅದಕ್ಕಾಗಿ ಅವನಿಗೆ ಎಷ್ಟೊಂದು ಬಂದಿದೆ ಅಂತ. ಆದರೆ ಅದು ಕೆಲವರಿಗೆ ಮಾತ್ರ ಅರ್ಥ ಆಗುತ್ತೆ, ಇನ್ನು ಹಲವರು ಅವರಿಗೆ ಅದು ಒಂದು ದೃಶ್ಯ, ಅವರಿಗೆ ಒಂದು ಕಾಮಿಡಿಯಾಗಿರುತ್ತೆ. ಅದು ಒಂದು ಸಂಸಾರ ಆದರೂ ಅಷ್ಟೇ, ಒಂದು ಸಂಸ್ಥೆ ಆದರೂ ಅಷ್ಟೇ, ಒಬ್ಬ ವ್ಯಕ್ತಿ ಆದರೂ ಅಷ್ಟೇ. ಯಾವ ವ್ಯಕ್ತಿಯ ಬಗ್ಗೆ ಜನ ಜಾಸ್ತಿ ಮಾತಾಡ್ತಾ ಇದ್ದಾರೆ, ಅದು ನೆಗೆಟಿವ್ ಆರ್ ಪಾಸಿಟಿವ್ ಮಾತಾಡ್ತಿದ್ದಾರೆ ಅಂದರೆ ತಿಳ್ಕೊಳ್ಳಿ, ಆ ಮನುಷ್ಯ ಏನೋ ಒಂದು ಮಾಡ್ತಿದ್ದಾನೆ. ಆದರೆ ನೆಗೆಟಿವ್ ಜಾಸ್ತಿ ಮಾಡ್ತಿದ್ದಾರೆ ಅಂತಂದರೆ ತಿಳ್ಕೊಳ್ಳಿ, ಮಾತಾಡ್ತಿದ್ದಾರೆ ಅಂದರೆ ಅವನು ಇನ್ನೂ ಮಾಡೋದರಲ್ಲಿ ಶ್ರೇಷ್ಠವಾಗಿ ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಹೆಚ್ಚು ಅಳವಡಿಸಿಕೊಂಡಿದ್ದಾನೆ ಅಂತ ತಿಳ್ಕೊಳ್ಳಿ. ಈ ಥರ ಯಾರಾದರೆ ವಿಚಾರ ಲಹರಿಯಲ್ಲಿ ಸತ್ಯವನ್ನು ಕಾಣುವ ಸತ್ಯ ದೃಷ್ಟಿಯಲ್ಲಿ ಬರ್ತಾರೆ, ಅಂಥವರಿಗೆ ಮಾತ್ರ ಅದರ ಶಕ್ತಿ ಗೊತ್ತಾಗುತ್ತೆ. ಅದಕ್ಕೆ ವಿವೇಕಾನಂದರು ಹೇಳ್ತಾರೆ, ಯಾರಲ್ಲಿ ಸತ್ಯನಿಷ್ಠೆ ಇದೆಯೋ ಅವರನ್ನು ನಿಗ್ರಹಿಸಲಿಕ್ಕೆ ಯಾವ ಜಗತ್ತಿನ ಶಕ್ತಿಗಳಿಗೂ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅಂತ ಹೇಳ್ತಾರೆ. ಅಂದ ಮೇಲೆ ಆದರ್ಶಕ್ಕೋಸ್ಕರ ಬದುಕನ್ನು ಕಳೆದುಕೊಂಡರೂ ಪರವಾಗಿಲ್ಲ, ಆದರೆ ಬದುಕೋದಕ್ಕಾಗಿ ಆದರ್ಶಗಳನ್ನು ಯಾವತ್ತೂ ಕಳ್ಕೋಬೇಡಿ ಅನ್ನುವಂಥ ಮಾತನ್ನು ವಿವೇಕಾನಂದರು ಹೇಳಿದ್ದಾರೆ. ಅಂದ ಮೇಲೆ ಇವತ್ತು ನಾವು ಒಂದು ಸಂಸ್ಥೆ ಅಥವಾ ಒಂದು ಮನೆ, ಒಂದು ಮನಸ್ಸು, ನಾನಿವತ್ತು ಬದುಕನ್ನು ಕಟ್ಟಿಕೊಳ್ಬೇಕು ಅಥವಾ ನಾನು ಸತ್ಯ ಪ್ರಾಮಾಣಿಕತೆಯಲ್ಲಿ ಇಷ್ಟಪಡಬೇಕು, ಇರಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ ಬರದೇ ಇರುತ್ತಾ? ಬಂದೇ ಬರುತ್ತೆ. ಆದರೆ ಒಂದಂತೂ ಸತ್ಯ, ಸತ್ಯದ ದೋಣಿ ಅಲುಗಾಡಬಹುದೇ ಹೊರತಾಗಿ ಮುಳುಗುವುದಿಲ್ಲ. ಯಾರಲ್ಲಿ ಅಗಾಧವಾದ ಪ್ರಾಮಾಣಿಕತೆ ಇದೆಯೋ ಅವರು ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ, ಅವರನ್ನು ನಿಲ್ಲಿಸುವ ತಾಕತ್ತು ಜಗತ್ತಿನಲ್ಲಿ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ. ಅಂದ ಮೇಲೆ ಮತ್ತು ಎಂಥ ಶ್ರೇಷ್ಠ ಕಾರ್ಯಗಳನ್ನು ಕೂಡ ನೀನು ಮಾಡಲಿಕ್ಕೆ ಸಾಧ್ಯ ಅಂದರೆ ನಿನ್ನಲ್ಲಿ ಪ್ರಾಮಾಣಿಕತೆ ಹೊಂದಿದ್ರೆ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ನಿಂತ ನೀರಿನಲ್ಲಿ ಕ್ರಿಮಿಗಳು ಹುಟ್ಟುವಂತೆ ಕೆಲಸವಿಲ್ಲದ ಮನಸ್ಸಿನಲ್ಲಿ ನಕಾರಾತ್ಮಕ ಆಲೋಚನೆಗಳಿರುತ್ತೆ. ಜಗತ್ತಿನಲ್ಲಿ ಯಾರಾದರೂ ಮಾತನಾಡುವವರು ಇದ್ದಾರೆ, ಅವರ ಬಗ್ಗೆ, ಇವ್ರ ಬಗ್ಗೆ, ಇದ್ರ ಬಗ್ಗೆ, ಅದರ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದರೆ, ಬರೀ ಕಮೆಂಟ್ಸ್ಗಳು ಕೊಡ್ತಾ ಕೂತಿದ್ದಾರೆ ಅಂದರೆ ತಿಳ್ಕೊಳ್ಳಿ, ಅವರು ಏನೂ ಕೂಡ ಮಾಡಿಲ್ಲ. ಮಾಡುವವರು ಮೊದಲೇ ಅಲ್ಲ, ಮಾಡುವವರಿಗೆ ಮಾತನಾಡಲು ಸಮಯವೇ ಇರುವುದಿಲ್ಲ. ಇದನ್ನು ಯಾರು ಒಳ್ಳೆ ಕೆಲಸ ಮಾಡಿ ಹೋಗಿದ್ರೆ ಅವ್ರ ಇತಿಹಾಸ ಎಲ್ಲರದ್ದು ನೀವು ನೋಡಿ, ಅವರೆಲ್ಲೂ ಯಾರ ಬಗ್ಗೆ ಮಾತಾಡಿಲ್ಲ. ಯಾಕೆ ಅಂದರೆ ಮಾಡುವವರಿಗೆ ಮಾತನಾಡುವ ಹುಚ್ಚಿರೋದಿಲ್ಲ, ಮಾತನಾಡುವವರಿಗೆ ಮಾಡುವ ತಾಕತ್ತು ಎಂದೂ ಇರೋದಿಲ್ಲ. ಹಾಗಾಗಿ ಮಾತನಾಡುವವರು ಮಾತನಾಡಲಿಕ್ಕೇ ಇರ್ತಾರೆ, ಮಾಡುವವರು ಕೇಳಿ ಕೇಳದಂತೆ ಆನೆಯಂತೆ ಮುನ್ನುಗ್ಲಿಕ್ಕೇ ಇರ್ತಾರೆ. ಜಗತ್ತಿನಲ್ಲಿ ಮಾಡುವವರು ಬೇಕು, ಮಾತನಾಡುವವರು ಬೇಕು. ಮಾತನಾಡುವವರು ಮಾಡುವವರಿಗೆ ಇನ್ನಷ್ಟು ಫೋರ್ಸನ್ನು ಹೆಚ್ಚಿಸ್ತಾರೆಯೇ ಹೊರತಾಗಿ ಕಡಿಮೆ ಅಂತೂ ಮಾಡಿಕೊಳ್ಳೋದಿಲ್ಲ. ಆದರೆ ಇದನ್ನು ಈ ರೀತಿಯಾಗಿ ಸ್ವೀಕಾರ ಮಾಡಲಿಕ್ಕೆ ಒಂದಷ್ಟು ತಾಕತ್ತು ಬೇಕಾಗ್ತದೆ, ತಾಳ್ಮೆ ಬೇಕಾಗ್ತದೆ, ಸಹನೆ ಬೇಕಾಗ್ತದೆ, ಕಾರ್ಯೋನ್ಮುಖರಾಗುವ ಉತ್ಸಾಹವನ್ನು ಉಳಿಸಿಕೊಳ್ಳಬೇಕಾಗ್ತದೆ, ಜೊತೆಗೆ ಬ್ಯುಸಿ ಇರಬೇಕಾಗುತ್ತೆ. ಅವರ ಮಾತುಗಳನ್ನು ಕೇಳಿಸಿಕೊಳ್ಳುವಷ್ಟು, ಕೂತುಕೊಳ್ಳುವಷ್ಟು ವ್ಯವಧಾನ ಸಮಯ ಕೊಡದೇ ಇದ್ದರೆ, ತನ್ನನ್ನು ತಾನು ಸಂಪೂರ್ಣವಾಗಿ ಆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಬಿಟ್ಟಿದ್ದರೆ ಯಾವ ಜಗತ್ತಿನ ಅವಮಾನವೂ ಕೂಡ ಆತನನ್ನು ನಿಯಂತ್ರಿಸಲಿಕ್ಕೆ, ಕುಗ್ಗಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ವಿವೇಕಾನಂದರ ಜೀವನದಲ್ಲಿ, ರಾಮಕೃಷ್ಣ ಪರಮಹಂಸರ ಜೀವನದಿಂದ ನಾವು ಕಾಣಬಹುದು. ಅವರಿಗಾದಷ್ಟು ಅವಮಾನಗಳು ನಮಗೇನು ಬರೋದಿದೆ? ಇಡೀ ಜಗತ್ತಿಗಾಗಿ ಅವರು ಬದುಕಿದರು, ಅವರು ಎಲ್ಲ ತ್ಯಾಗಗಳನ್ನು ಮಾಡಿದರು. ಆದರೆ ಇಡೀ ಜಗತ್ತವರಿಗೆ ಕೊಟ್ಟಿದ್ದು ಬರೀ ಅವಮಾನಗಳನ್ನು, ಅಣೆಪಟ್ಟೆಗಳನ್ನೇ ಹೊರತಾಗಿ, ವಿಘ್ನಗಳನ್ನೇ ಹಾಕಿದ್ದೇ ಹೊರತಾಗಿ ಯಾರೂ ಕೂಡ ಅಲ್ಲಿ ಹೂವಿನ ಹಾಸಿಗೆಯನ್ನು ಹಾಸಿರಲಿಲ್ಲ. ಆದರೆ ಯಾವಾಗ ಅತಿ ದೊಡ್ಡ ಆಕಾಶದತ್ತರಕ್ಕೆ ಬೆಳೆಯುವವರೆಗೂ ಕೂಡ, ಪರಮಾತ್ಮನ ಒಂದು ಸಂಕಲ್ಪವನ್ನು ಮುಟ್ಟುವವರೆಗೂ ಕೂಡ ಅವರಿಗೆ ಯಾರೂ ಕೂಡ ಸಹಯೋಗ ಅಷ್ಟಾಗೇನು ನೀಡಿರಲಿಲ್ಲ. ಆದರೆ ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮಾರ್ಗದರ್ಶನ ಮಾಡುವವರಿಲ್ಲದಿದ್ದರೆ ಏನಂತೆ, ಹೊಸ ಮಾರ್ಗವನ್ನು ಸೃಷ್ಟಿಸುವ ತಾಕತ್ತು ನಿನ್ನಲ್ಲಿದ್ದರೆ ನಿನ್ನನ್ನು ತಡೆಯುವ ಶಕ್ತಿ ಯಾರಿಗೂ ಇರುವುದಿಲ್ಲ ಅನ್ನುವಂಥ ಮಾತನ್ನು ಹೇಳುತ್ತೆ. ಆಮೇಲೆ ಇಡೀ ಜಗತ್ತೇ ನಿನ್ನ ಹಿಂದೆ ಬರುತ್ತೆ ಅಂತಲೂ ಹೇಳ್ತಾರೆ. ಮೊದಲು ಅಪೋಸಿಷನ್, ಆಮೇಲೆ ಎಲ್ಲರೂ ಕೂಡ ನಿನ್ನ ಅಪ್ಪಿಕೊಳ್ತಾರೆ, ಒಪ್ಪಿಕೊಳ್ತಾರೆ. ಮೊದಲೇ ಎದುರಿಸ್ತಾರೆ, ನೀನು ಎದುರಲಿಲ್ಲ ಅಂದರೆ ಬೆದರಿಸ್ತಾರೆ, ಬೆದರಲಿಲ್ಲ ಅಂದರೆ ಬೈತಾರೆ, ಅದು ಕೇಳಿಲ್ಲ ಅಂತಂದರೆ ತೆಪ್ಪಗಾಗ್ತಾರೆ. ನಂತರದಲ್ಲಿ ಅವರೇ ನಿನ್ನನ್ನು ಅಪ್ಪಿಕೊಳ್ತಾರೆ, ಒಪ್ಪಿಕೊಳ್ತಾರೆ. ಯಾವುದೇ ಒಂದು ಒಳ್ಳೆ ಶ್ರೇಷ್ಠ ಕಾರ್ಯಕ್ಕೆ ಇದು ಸಹಜವಾಗಿರತಕ್ಕಂಥ ಒಂದು ಸೂತ್ರ. ಇದು ಗೊತ್ತಿದ್ದು ನೀನು ಕಾರ್ಯವನ್ನು ಆರಂಭ ಮಾಡಿದರೆ ಮಾತ್ರ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಮತ್ತು ಅದರಲ್ಲಿ ನಿರಂತರವಾಗಿ ಮುನ್ನುಗ್ಗಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಸ್ವಾಮಿ ವಿವೇಕಾನಂದರಿಂದ ನಾವು ಕಲಿಬಹುದು. ಹಾಗಾಗಿ ವಿವೇಕಾನಂದರು ಹೇಳ್ತಾರೆ, ಯಾರಾದರೂ ಸರಿ ಹಣವಂತರ ಜೊತೆ 1000 ವರ್ಷ ಬದುಕುವುದಕ್ಕಿಂತ ಹೃದಯವಂತರ ಜೊತೆ 3 ದಿನಗಳ ಕಾಲ ಬದುಕಿದರೆ ಸಾಕು, ಜೀವನ ಸಾರ್ಥಕವಾಗುತ್ತೆ ಅಂತ. ಅದಕ್ಕೆ ನಾವು ಹಣವಂತರು ಎಷ್ಟಾಗಿದ್ದೇವೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಹೃದಯವಂತರ ಆಗಿದ್ದೇವೆ ಅನ್ನೋದನ್ನು ನೋಡಿಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಮಹಾನ್ ಕಾರ್ಯಗಳಿಂದ ಮಾಡಬೇಕು ಅಂತಂದರೆ ಮಹಾನ್ ತ್ಯಾಗಿಗಳಿಂದ ಮಾತ್ರ ಸಾಧ್ಯ, ಮಹಾನ್ ತ್ಯಾಗದಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ತ್ಯಾಗವಿಲ್ಲದೆ ಯಾವ ಕಾರ್ಯವನ್ನು ಕೂಡ ನೀನು ಸಾಧಿಸಲಿಕ್ಕೆ ಆಗೋದಿಲ್ಲ.
ಯಾವುದನ್ನು ತ್ಯಾಗ ಮಾಡಬೇಕು? ಮೊದಲು ಅಭಿಮಾನವನ್ನು ತ್ಯಾಗ ಮಾಡಬೇಕು. ಯಾಕೆ ಅಂತಂದರೆ ಎಲ್ಲದಕ್ಕಿಂತ ದೊಡ್ಡ ಪೆಟ್ಟು ಸ್ವಾಭಿಮಾನಕ್ಕೆ ಬಿದ್ದಾಗ ಆಗುವ ಅವಮಾನ ಇದೆಯಲ್ಲ, ಅವಮಾನದಿಂದ ಆಗುವ ಆ ಒಂದು ದೇಹ ಅಭಿಮಾನ ಇದೆಯಲ್ಲ, ಅದು ಹೋಗೋದು ಅಷ್ಟು ಸುಲಭ ಅಲ್ಲ. ದೇಹ ಅಭಿಮಾನವನ್ನು ಮತ್ತಷ್ಟು ಜಾಗೃತಗೊಳಿಸೋದಕ್ಕೆ ಅದೇ ಸ್ವಾಭಿಮಾನಕ್ಕೆ ಮೇಲಿಂದ ಮೇಲೆ ಹೊಡೆತ ಬಿದ್ದಾಗ ಆ ಮನುಷ್ಯ ಆ ಬುಡಕ್ಕೆ ಪೆಟ್ಟ ಬಿದ್ದ ವೃಕ್ಷ ಹೇಗೆ ಅಲುಗಾಡುತ್ತದೆಯೋ ಹಾಗೆ ಆ ಸಾಧಕ ಅಲುಗಾಡ್ತಾನೆ ನಿಜ. ಆದರೆ ಗೊತ್ತಿರಬೇಕು ನಮಗೆ, ಮೊದಲು ನಾನು ಬಿಡಬೇಕಾಗಿರೋದು ದೇಹಾಭಿಮಾನ, ಅದನ್ನು ಬಿಡಿಸ್ಲಿಕ್ಕೇ ಇವರೆಲ್ಲರೂ ಸೇರಿ ಪ್ರಯತ್ನ ಪಡ್ತಿದ್ದಾರೆ. ಅದು ಬಿಟ್ಟರೆ ನಾನು ಕೂಡ ಏನಾಗ್ತೇನೆ, ಗಟ್ಟಿ ಆಗ್ತೇನೆ ಹೊರತಾಗಿ ಯಾವುದೇ ಕಾರಣಕ್ಕೂ ನಾನು ಹಿಂದೆ ಸರಿಯುವ ಮಾತಿಲ್ಲ. ಆ ರೀತಿಯಾಗಿ ಅವರನ್ನು ಅವರು ಹೇಳಿಕೊಳ್ಳಬೇಕು, ಸ್ವಾಭಿಮಾನದಲ್ಲಿ ತಂದುಕೊಳ್ಬೇಕು, ದೇಹಾಭಿಮಾನವನ್ನು ಬಿಟ್ಟಿರಬೇಕು. ತ್ಯಾಗ ಅಂತಂದರೆ ಮನೆ ಬಿಡೋದಷ್ಟೇ ಅಲ್ಲ, ತ್ಯಾಗ ಅಂತಂದರೆ ಊಟ ಬಿಡೋದಲ್ಲ, ತ್ಯಾಗ ಅಂದರೆ ಸಂಬಂಧಗಳು ಕಳೆದುಕೊಳ್ಳೋದಲ್ಲ, ತ್ಯಾಗ ಅಂತಂದರೆ ನನ್ನ ಒಳಗಡೆ ಕೆಟ್ಟ ವಿಚಾರಗಳನ್ನು ತ್ಯಾಗ ಮಾಡಬೇಕು. ತ್ಯಾಗ ಅಂತಂದರೆ ನನ್ನ ಭಾವನೆಯಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯ ವಿಕಾರಿ ದೃಷ್ಟಿ, ವಿಕಾರಿ ಭಾವನೆಗಳನ್ನು ತ್ಯಾಗ ಮಾಡಬೇಕು. ತ್ಯಾಗ ಅಂತಂದರೆ ನನ್ನ ಮಾತುಗಳಲ್ಲಿ ದೇಹಾಭಿಮಾನವನ್ನು ಪ್ರದರ್ಶಿಸುವ, ಬೇರೆಯವರಿಗೆ ಬೆರಳು ಮಾಡುವಂಥ ಮಾತುಗಳನ್ನು ತ್ಯಾಗ ಮಾಡಬೇಕು. ತ್ಯಾಗ ಅಂತಂದರೆ ನನ್ನ ಒಳಗಡೆ ಅಪವಿತ್ರ ಭಾವನೆಗಳು ಯಾವುದೆಲ್ಲ ಇದೆಯೋ, ದೃಷ್ಟಿಕೋನ ಇದೆಯೋ ಅದನ್ನು ಸರಿಪಡಿಸಿಕೊಳ್ಳೋದು ಅಥವಾ ಅದನ್ನು ಬಿಟ್ಟುಕೊಡುವುದೇ ನಿಜವಾದ ತ್ಯಾಗವಾಗಿದೆ. ತ್ಯಾಗ ಅಂತಂದರೆ ಪ್ರತಿಯೊಬ್ಬ ಸ್ತ್ರೀಯರನ್ನು ಪರಮ ಶ್ರೇಷ್ಠ ಜಗನ್ಮಾತೆಯರಂತ ನೋಡುವ ಪವಿತ್ರ ದೃಷ್ಟಿಯನ್ನು ಇಟ್ಟುಕೊಂಡು ಅಪವಿತ್ರತ ದೃಷ್ಟಿಯನ್ನು ತ್ಯಾಗ ಮಾಡಬೇಕು. ಈ ರೀತಿಯಾದಂಥ ತ್ಯಾಗಗಳನ್ನು ಮಾಡಿದರೆ ಮಾತ್ರ ಅಥವಾ ಒಬ್ಬ ಸಾಧಕನಾಗಲಿಕ್ಕೆ ಯೋಗ್ಯನಾಗ್ತಾನೆ ಅನ್ನುವಂಥದ್ದನ್ನು ಸ್ವಾಮಿ ವಿವೇಕಾನಂದರನ್ನು ನೋಡಿಯೇ ನಾವು ಕಲಿಯಬಹುದು. ಅದಕ್ಕಾಗಿ ಸ್ವಾಮಿ ವಿವೇಕಾನಂದರಿಗೆ ಒಂದು ಬಾರಿ ಒಬ್ಬ ತಾಯಿ ಅಥವಾ ಒಬ್ಬ ಯುವತಿ ಬಂದು ಸ್ವಾಮಿ ವಿವೇಕಾನಂದರಿಗೆ ಮಾರು ಹೋಗಿ, ನನಗೆ ಆಕೆ ಬೇಕಾದಷ್ಟು ಅಗರ್ಭ ಶ್ರೀಮಂತೆ ಇರ್ತಾಳೆ, ಸಾಕಷ್ಟು ಸವಲತ್ತು ವೈಭವಯುತ ಜೀವನವನ್ನು ಹೊಂದಿರ್ತಾಳೆ, ಆಕೆ ಕೇಳಿದರೆ ಜಗತ್ತಲ್ಲಿ ಏನು ಬೇಕಾದರೂ ಪಡೆಯುವ ಎಲ್ಲ ರೀತಿಯ ಒಂದು ಆರ್ಥಿಕ ಸ್ಥಿತಿಮತಿಯನ್ನು ಹೊಂದಿದ್ದವರು ಮತ್ತು ಶ್ರೇಷ್ಠ ಸ್ಥಾನದಲ್ಲಿ ಇರುವಂಥವರೇ ಆಗಿರ್ತಾರೆ. ಆದರೆ ಸ್ವಾಮಿ ವಿವೇಕಾನಂದರಂಥ ಮತ್ತೊಬ್ಬ ಯುವಕನನ್ನು ನೋಡಲಿಕ್ಕೆ ನನ್ನ ಕೈಲಿ ಸಾಧ್ಯವಿಲ್ಲ. ಹಾಗಾಗಿ ಸಾಧ್ಯವಾದರೆ ವಿವೇಕಾನಂದರನ್ನೇ ಒಂದು ಸಾರಿ ನನ್ನವರನ್ನಾಗಿ ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಸಂಕಲ್ಪ ಬರುತ್ತೆ. ಆಗ ಸ್ವಾಮಿ ವಿವೇಕಾನಂದರಲ್ಲಿ ವೈಯಕ್ತಿಕವಾಗಿ ಬಂದು ತಮ್ಮ ಮನದ ಇಚ್ಛೆಯನ್ನು ಹಂಚಿಕೊಳ್ತಾರೆ. ಆದರೆ ಅಂಥ ಒಬ್ಬ ದೊಡ್ಡ ವ್ಯಕ್ತಿತ್ವದ ವ್ಯಕ್ತಿಯನ್ನು ಮಾತನಾಡಿಸುವುದು ಕಷ್ಟ, ಮಾತನಾಡಿಸಿದರೂ ಕೂಡ ಕನಿಷ್ಠ ಶಬ್ದಗಳಲ್ಲಿ ಕೇಳುವುದು ಇನ್ನೂ ಕಷ್ಟ. ಈ ಒಂದು ವಿವೇಚನೆಯನ್ನು ಒಂದು ಆಕೆಯಾಗಿರ್ತಾಳೆ. ಹಾಗಾಗಿ ಬಹಳ ಯುಕ್ತಿಯಿಂದ ಇವರನ್ನು ಒಪ್ಪಿಸಬೇಕೇ ಹೊರತಾಗಿ ನಾನು ನೇರ ನೇರ ನನ್ನ ಹತ್ರ ಶಕ್ತಿ ಇದೆ ಅಂತ ಕೇಳಿದರೆ ಯಾವುದೇ ಕಾರಣಕ್ಕೂ ಇವರು ನನಗೆ ದೊರೆಯುವುದಿಲ್ಲ ಅನ್ನುವಂಥ ಒಂದು ಸೂಕ್ಷ್ಮತೆಯನ್ನು ಅರಿತುಕೊಂಡು ಆ ಒಬ್ಬ ಯುವತಿ ಏನು ಮಾಡ್ತಾಳೆ, ನನಗೆ ನೀವು ಬೇಕು ಅಂತ ಹೇಳುವುದಿಲ್ಲ, ಬದಲಾಗಿ ಸ್ವಲ್ಪ ಒಳ್ಳೆಯ ಭಾವನೆಯಿಂದ, ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಉದ್ದೇಶಕ್ಕಾಗಿ ನಿಮ್ಮನ್ನು ಪಡ್ಕೊಳ್ತೀನಿ ಅನ್ನುವಂಥದ್ದನ್ನು ಪ್ರೆಸೆಂಟ್ ಮಾಡುವ ಒಂದು ಬಯಕೆಯಲ್ಲಿ ಒಂದು ಒಳ್ಳೆಯ ಮಾತನ್ನೇ ಹಾಡ್ತಾಳೆ.
ವಿವೇಕಾನಂದರಿಗೆ ಹೇಳ್ತಾರೆ, ನೋಡಿ, ನನಗೊಂದು ಇಚ್ಛೆ ಇದೆ, ನೀವದನ್ನು ಪೂರ್ಣ ಮಾಡ್ತೀರಿ ಅಂದರೆ ನಾನು ಹೇಳ್ತೇನೆ. ವಿವೇಕಾನಂದರು ಹೇಳ್ತಾರೆ, ಹೇಳಿ, ಸಂಪೂರ್ಣವಾಗಿ ನನ್ನ ಶಕ್ತಿಯನ್ನೆಲ್ಲ ಹಾಕಿಯಾದರೂ ಸರಿ ಇಚ್ಛೆಯನ್ನು ಪೂರ್ಣ ಮಾಡ್ತೇನೆ, ನನ್ನ ಇತಿಮಿತಿಯಲ್ಲಿ ಇದ್ದರೆ ಅಂತ ಹೇಳ್ತಾರೆ. ನೀವು ಮನಸ್ಸು ಮಾಡಿದರೆ ಸಾಧ್ಯ, ನೀವು ನನ್ನ ಇಚ್ಛೆಯನ್ನು ಪೂರ್ಣ ಮಾಡುವಿರೆಂದರೆ ಮಾತ್ರ ನಾನು ಹೇಳ್ತೇನೆ, ಅವಶ್ಯವಾಗಿ ಹೇಳಿ ಅಂತ ಹೇಳ್ತಾರೆ. ಆಗ ಹೇಳ್ತಾಳೆ, ನಿಮ್ಮನ್ನು ಪಡೆಯಬೇಕೆನ್ನುವ ಇಚ್ಛೆ ಇದೆ, ಆದರೆ ವಿಕಾರ ದೃಷ್ಟಿಯಿಂದ ಅಂದರೆ ಅವರು ಎಂದೂ ಒಪ್ಪುವುದಿಲ್ಲ ಅಂತ ಗೊತ್ತು, ಆದರೆ ಯುಕ್ತಿಯಿಂದ ಹೇಳಬೇಕು, ಅವರನ್ನು ಓಲೈಸಿಕೊಳ್ಳೋದಕ್ಕೆ ಇದು ಒಂದು ಮಾರ್ಗ ಅಂದುಕೊಂಡು ನಿನ್ನಂಥ ಶ್ರೇಷ್ಠ ಮಗುವಿಗೆ ನಾನು ಜನ್ಮವನ್ನು ಕೊಡಬೇಕಾಗಿದೆ, ಹಾಗಾಗಿ ನೀವು ನನ್ನವರಾಗಬೇಕಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಭಾಳ ಘನತೆಯಿಂದ ಅವರ ಮುಂದೆ ಇಡ್ತಾಳೆ. ಅದನ್ನು ಕೂಡ ನಾವು ಮೆಚ್ಚುವಂಥದ್ದು. ಬಹಳ ಘನತೆಯಿಂದ ಆ ವ್ಯಕ್ತಿತ್ವದ ಮಾತನ್ನು ಇಟ್ಟಾಗ ವಿವೇಕಾನಂದರಿಗೆ ಸ್ವಲ್ಪವೂ ಕೂಡ ಆ ಮಾತಿನಿಂದ ಯಾವುದೇ ವ್ಯತ್ಯಾಸ ಮನಸ್ಸಿನಲ್ಲಿ, ಸಂಕಲ್ಪದಲ್ಲಿ, ಭಾವನೆಗಳಲ್ಲಿ ಎಳ್ಳಷ್ಟು ಆಗಲಿಲ್ಲ. ಬದಲಾಗಿ ಇನ್ನೂ ಶ್ರೇಷ್ಠ ಭಾವನೆ ಆ ತಾಯಿಯ ಬಗ್ಗೆ ಬಂತು, ಇನ್ನೂ ಶ್ರೇಷ್ಠ ಕಲ್ಪನೆ ಜಗತ್ತಿಗೆ ಒಂದು ಕೊಟ್ಟರು ವಿವೇಕಾನಂದರು. ಒಳ್ಳೆಯದು, ನಿಮ್ಮ ಇಚ್ಛೆ ತಪ್ಪು ಅಂತ ಅಲ್ಲ, ನೀವು ಯಾವ ಇಚ್ಛೆಯನ್ನು ಇಟ್ಟುಕೊಂಡಿದೆ ಆ ಇಚ್ಛೆಯನ್ನು ನನಗೆ ಸಂಪೂರ್ಣವಾಗಿ ನಿಭಾಯಿಸುತ್ತೇನೆ, ನಿಮಗೆ ಸಂಪೂರ್ಣವಾಗಿ ನಾನು ನಿಮ್ಮ ಇಚ್ಛೆಗೆ ನಾನು ಬದ್ಧನಾಗಿದ್ದೇನೆ. ಆದರೆ ನಾನು ನಿಮ್ಮವನಾಗಿ ನನ್ನಂಥ ಮಗುವನ್ನು ನೀವು ಪಡೆಯುವುದಕ್ಕೆ ಸಮಯ ತುಂಬ ಬೇಕಾಗುತ್ತೆ. ಆದರೆ ನಿಮ್ಮನ್ನು ನಾನು ತಾಯಿ ಅಂತ ಸ್ವೀಕಾರ ಮಾಡ್ತೇನೆ, ನೀವು ನನ್ನನ್ನು ಮಗುವಾಗಿ ಸ್ವೀಕರಿಸಿದರೆ ನಾನೇ ನಿನ್ನ ಮಗುವಾಗಲು ತಯಾರಿದ್ದೇನೆ ಅನ್ನುವಂಥ ಮಾತನ್ನು ವಿವೇಕಾನಂದರು ಹೇಳಿದಾಗ ಆ ಯುವತಿಗೆ ಬರಸಿಡಿಲು ಬಡದಂತಾಗತ್ತೆ. ನಂತರದಲ್ಲಿ ಇವರ ಸತ್ಯ ಅರಿವಾಗಿ ಇವರಿಗೆ ಒಬ್ಬ ಒಳ್ಳೆಯ ಸಹಯೋಗಿಯಾಗಿ, ಶ್ರೇಷ್ಠ ಕಾರ್ಯದಲ್ಲಿ ಸಹಯೋಗಿಯಾಗಿ ತಮ್ಮ ಜೀವನವನ್ನು ಕೂಡ ಶ್ರೇಷ್ಠ ಮಾಡಿಕೊಂಡರು ಅನ್ನುವಂಥದ್ದನ್ನು ಇತಿಹಾಸದಲ್ಲಿ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಹಾಗೆ ವಿವೇಕಾನಂದರ ಮುಂದೆ ಬರುವಂಥ ಪರಿಸ್ಥಿತಿಗಳು ಸಹಜ ಸಾಮಾನ್ಯ ವ್ಯಕ್ತಿಗಳಿಗೆ ಬರುವಂಥ ರೀತಿಯಲ್ಲಿ ಬಂದರೂ ಕೂಡ ಅದನ್ನು ತೆಗೆದುಕೊಳ್ಳುವ ರೀತಿ ಇದೆಯಲ್ಲ, ಅದನ್ನು ನೋಡುವ ದೃಷ್ಟಿಕೋನವಿದೆಯಲ್ವ, ಯಾರ ಒಳಗಡೆ ಪ್ರಾಮಾಣಿಕತೆ ಮತ್ತು ಗುರಿ ಸ್ಪಷ್ಟವಾಗಿರುತ್ತೆ ಅವರ ಮುಂದೆ ಪರಿಸ್ಥಿತಿಗಳು ಬಹಳ ಹೊತ್ತು ನಿಲ್ಲಲಿಕ್ಕೆ ಆಗೋದಿಲ್ಲ ಅನ್ನುವುದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೆ ನಮಗೆ? ಅಂದರೆ ನಮ್ಮಲ್ಲಿ ಕ್ಲಾರಿಟಿ ಇದ್ದರೆ, ನಮ್ಮಲ್ಲಿ ಕ್ಲಿಯರ್ ಆಗಿ ನಮ್ಮ ಮನಸ್ಥಿತಿಯಲ್ಲಿ ಒಂದು ಗುರಿ ಇದ್ದರೆ, ಅದರ ಕಡೆಗೆ ನಮ್ಮ ಲಕ್ಷ್ಯ ಇದ್ದರೆ ನಾವು ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ, ಯಾವ ಪರಿಸ್ಥಿತಿಯಲ್ಲಿ ಬೇಕಾದರೂ ಪಾರಾಗಬಹುದು ಅನ್ನುವುದಕ್ಕೆ ಇದೊಂದು ಜೀವಂತ ನಿದರ್ಶನ. ಹಾಗಾಗಿ ನಮ್ಮೆಲ್ಲರ ಜೀವನದಲ್ಲಿ ಕೂಡ ನಾವು ಏನಾದರೂ ಸಾಧಿಸಬೇಕು ಅಂತಂದರೆ ಸತ್ಯವನ್ನು ಇಟ್ಕೊಳ್ಬೇಕು, ಧೈರ್ಯವನ್ನು ಇಟ್ಕೊಳ್ಬೇಕು, ಸಾಹಸವನ್ನು ಇಟ್ಕೊಳ್ಬೇಕು. ಅದಕ್ಕೆ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ಹೇಡಿಗಳು ಮಾತ್ರ ಸುಳ್ಳನ್ನು ಪಾಪವನ್ನು ಮಾಡಲಿಕ್ಕೆ ಸಾಧ್ಯ ಬಿಟ್ಟರೆ ಧೈರ್ಯವಂತರು, ಶೀಲವಂತರು ಮತ್ತು ಶಕ್ತಿವಂತರು ಆಗಿರ್ತಾರೆ, ಅವರು ಸಾಹಸವನ್ನು ಮಾತ್ರ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವೆಲ್ಲ ಧೈರ್ಯವಂತರಾಗೋಣ, ಸಾಹಸವಂತರಾಗೋಣ. ಯಾವುದೇ ಕಾರಣಕ್ಕೂ ಸುಳ್ಳಿನ ಮಾರ್ಗವನ್ನು ಹಿಡಿಯದೆ ಸತ್ಯದ ಮಾರ್ಗದಲ್ಲಿ ನಾನೊಬ್ಬನೇ ಹೋದರೂ ಪರವಾಗಿಲ್ಲ, ಸುಳ್ಳಿನ ಮಾರ್ಗದಲ್ಲಿ 1000 ಜನರಿದ್ದರೂ ಪರವಾಗಿಲ್ಲ, ನಾನು ಸತ್ಯದ ಮಾರ್ಗದಲ್ಲಿಯೇ ಹೋಗಬೇಕು ಅನ್ನುವಂಥ ವಿಶೇಷ ಲಕ್ಷ್ಯವನ್ನು ಇಟ್ಟುಕೊಳ್ಳೋಣ. ವಿವೇಕಾನಂದರ ಮಾತುಗಳಿಗೆ ನಾವೆಲ್ಲರೂ ಕೂಡ ಗೌರವ ಕೊಡಬೇಕು ಅಂದರೆ ಅಟ್ಲೀಸ್ಟ್ ಜಗತ್ತುದ್ಧಾರದ ಕಲ್ಪನೆ ಕಾಣಲಿದೆ ಅವಶ್ಯಕತೆ ಇಲ್ಲ ನಮಗೆ. ಜಗತ್ತುದ್ಧಾರ ಪರಮಾತ್ಮ ಇದ್ದಾನೆ ನೋಡ್ಕೊಳ್ಳೋದಕ್ಕೆ. ಆದರೆ ಅಟ್ಲೀಸ್ಟ್ ಈ ಜೀವನದಲ್ಲಿ ನನ್ನ ಉದ್ಧಾರನಾದರೂ ನಾನು ಮಾಡಿಕೊಳ್ಬೇಕು. ಉದ್ಧಾರ ಅಂದರೆ ಅರ್ಥ ಏನು? ಹಣವನ್ನು ಸಂಪಾದನೆ ಮಾಡೋದು, ಕಾರ್ ಇಟ್ಕೊಳ್ಳೋದು, ಮನೆ ಕಟ್ಕೊಳ್ಳೋದು ಇಷ್ಟೇ ಅಲ್ಲ. ಒಂದು 4 ಜನಗಳನ್ನು ಸಂಪಾದನೆ ಮಾಡಿಕೊಂಡು ಮೋಜು ಮಸ್ತಿ ಮಾಡಿಕೊಂಡು ವಿಕಾರಗಳಲ್ಲಿ ಮುಳುಗಿ ಮಸ್ತಿ ಜೀವನ ಮಾಡೋದೇ ಒಂದು ದೊಡ್ಡ ಸಾಧನೆ ಅಂತ ಈ ಕಲಿಯುಗದಲ್ಲಿ ಬಹಳಷ್ಟು ವಿದ್ಯಾವಂತರು ಅಂದುಕೊಂಡಿರುವಂಥ ಒಂದು ದೌರ್ಬಲ್ಯದ ಮನೋಸ್ಥಿತಿ. ಆದರೆ ವಿವೇಕಾನಂದರ ದೃಷ್ಟಿಯಲ್ಲಿ ಶ್ರೇಷ್ಠ ಜೀವನ ಅಂತಂದರೆ, ರಾಯಲ್ ವೈಭವಯುತ ಜೀವನ ಅಂದರೆ, ಯಾರ ಒಳಗಡೆ ಮೌಲ್ಯಯುತ ಗುಣಗಳಿದೆಯೋ, ಯಾರ ಒಳಗಡೆ ಅಖಂಡ ಜ್ಞಾನ ಇದೆಯೋ, ಯಾರ ಒಳಗಡೆ ಉಮ್ಮಂಗ ಉತ್ಸಾಹದ ಇಚ್ಛಾ ಶಕ್ತಿ ಇದೆಯೋ, ಶ್ರೇಷ್ಠ ಬದುಕನ್ನು ಕಟ್ಟಿಕೊಳ್ಳುವ ಚಾರಿತ್ರ್ಯ ನಿರ್ಮಾಣ ಮಾಡಿಕೊಳ್ಳುವ ತಾಕತ್ತಿದೆಯೋ ಅಂಥವರೇ ನಿಜವಾದ ಶ್ರೀಮಂತರು, ಅವರೇ ಈ ಜಗತ್ತಿನ ಶ್ರೇಷ್ಠ ರತ್ನರು ಅಂತಲೂ ಕರೀತಾರೆ. ಅದಕ್ಕೆ ನನ್ನ ಒಳಗಡೆ ನಾನು ಯಾವುದನ್ನು ಸಂಪಾದನೆ ಮಾಡಿಕೊಳ್ಳಬೇಕು, ಯಾವ ಸಂಪಾದನೆಯಿಂದ ನನಗೆ ಜನ್ಮ ಜನ್ಮಾಂತರಕ್ಕೂ ಲಾಭಾನ್ವಿತವಾಗ್ತದೆ ಅನ್ನುವಂಥ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಉದಾಹರಣೆಗೆ ಯಾರಾದರೂ ಸನ್ಯಾಸ ಮಾರ್ಗದಲ್ಲಿ ಹೋಗಿದರೆ ಅವರು ಎಲ್ಲ ಕಳ್ಕೊಂಡು ಬಿಟ್ಟರು, ಸಂಬಂಧ ಕಳ್ಕೊಂಡ್ರು, ಮನೆ ಕಳ್ಕೊಂಡ್ರು, ಜೀವನ ಕಳ್ಕೊಂಡ್ರು, ಮೋಜು ಮಸ್ತಿ ಕಳ್ಕೊಂಡ್ರು. ಏನಿದೆ ಜೀವನ? ಒಂದಿನ ಹುಟ್ಟೋದು, ಒಂದಿನ ಸಾಯೋದು. ಸನ್ಯಾಸಿಯಾಗಿ ತಪಸ್ವಿ ಮಾಡಿ ಏನು ಮಾಡ್ಕೊಳ್ತೀಯಾ? ಬಲೆ ಸನ್ಯಾಸಿ ಆಗಬೇಕಂತೇನಿಲ್ಲ, ಎಲ್ಲ ತಪಸ್ಸು ಸಾಧನೆ ಮಾಡಬೇಕು ಅಂದರೆ ವಿವೇಕಾನಂದರಾಗಿದ್ದಾರೆ, ನಾವು ಆಗಬೇಕು, ಆ ಥರ ಇಲ್ಲ. ಸಂಸಾರದಲ್ಲಿ ಇದ್ದೂ ಕೂಡ ಒಬ್ಬ ತಪಸ್ವಿ ಜೀವನ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಶರಣರು ತೋರಿಸಿಕೊಟ್ಟು ಹೋಗಿದ್ದಾರೆ. ಇಡೀ ಜಗತ್ತಿಗೆ ಸನ್ಯಾಸಿಗಳು ಬೇಕು, ಸಂಸಾರಿಗಳು ಬೇಕು. ವಿವೇಕಾನಂದರಂಥ ಸನ್ಯಾಸಿಗಳು ಜಗತ್ತಿಗೆ ಆಗಾಗ ಅವಶ್ಯಕತೆ. ಯಾಕೆ ಅಂತಂದರೆ ಸೂರ್ಯನಂತೆ ಬೆಳಗ್ಗೆ ಹೋದರೆ ಮತ್ತೆ ರಾತ್ರಿ ಪೂರ್ತಿಯಲ್ಲಿ ಆ ಒಂದು ಸೂರ್ಯನ ಬೆಳಕಿನಲ್ಲಿ ಬೆಳಗಿರ್ತಕ್ಕಂಥ ನಕ್ಷತ್ರಗಳು ಮತ್ತೆ ಜಗತ್ತನ್ನು ಬೆಳಗುತ್ತವೆ. ಅದೇ ಥರ ಆಗಾಗ ವಿವೇಕಾನಂದರಂಥ ಒಬ್ಬ ಸೂರ್ಯ ಜಗತ್ತಿನಲ್ಲಿ ಬಂದು, BASAVANNA ನಂಥ ಸೂರ್ಯ ಜಗತ್ತಿನಲ್ಲಿ ಬಂದು ಹೋದರೆ ಸಾಕು, ಮತ್ತೆ ಅದರ ನೆರಳಿನಲ್ಲಿ ಬೆಳಕಿನಲ್ಲಿ ಮತ್ತೆ ಇಡೀ ಜಗತ್ತು ಎಷ್ಟೋ ಸಾವಿರ ವರ್ಷಗಳು, ನೂರಾರು ವರ್ಷಗಳು ಮುಂದುವರಿಯುತ್ತೆ. ಅದೇ ತರಹ ನಾನು ಒಂದು ನಕ್ಷತ್ರ ಆಗಬೇಕು ಅಂತಂದರೆ ನನ್ನ ಒಳಗಡೆ ಚಾರಿತ್ರ್ಯವನ್ನು ತುಂಬಿಕೊಳ್ಬೇಕು. ಮನೆಯನ್ನು ಬಿಡೋದಲ್ಲ, ಸಂಸಾರವನ್ನು ಬಿಡೋದಲ್ಲ, ಸಂಬಂಧ ಕಳ್ಕೊಳ್ಳೋದಲ್ಲ, ಯಾವುದೋ ಒಂದು ನಾನು ಉದ್ಯೋಗ ವ್ಯವಹಾರಗಳನ್ನು ಬಿಟ್ಟು ಕೂತ್ಕೊಂಡ್ಬಿಡ್ತೀನಿ, ಧ್ಯಾನದೊಳು ಹೋಗಿಬಿಡ್ತೀನಿ, ಅದರಿಂದ ಏನೂ ಆಗೋದಿಲ್ಲ ಅಂತಾರೆ. ಮುಕ್ತಿಯ ಇಚ್ಛೆಯನ್ನು ಬಿಟ್ಟುಬಿಡು, ಅನ್ಯರಿಗೆ ಸಹಾಯ ಮಾಡು, ನಿರ್ಗತಿಗೆ ಸಹಾಯ ಮಾಡು ಅಂತ ವಿವೇಕಾನಂದರು ಹೇಳ್ತಾರೆ. ಅಂದಮೇಲೆ ಅವರು ಎಲ್ಲ ಸನ್ಯಾಸಿಗಳ ಹಾಗೆ ಎಲ್ಲ ಕಾಡನ್ನು ನಾಡನ್ನು ಬಿಟ್ಟು ಕಾಡಿಗೆ ಹೋಗಿ ಕೂತವರ ಲೀಸ್ಟಲ್ಲಿ ವಿವೇಕಾನಂದರು ಎಂದೂ ಬರೋದಿಲ್ಲ. ಯಾಕೆ ಅಂತಂದರೆ ಅವರು ನಾಡಿಗಾಗಿಯೇ ಚಿಂತನೆ ಮಾಡಿದ್ದು, ನಾಡಿಗೋಸ್ಕರನೇ ಅವರು ನಾಡನ್ನು ಬಿಟ್ಟಿದ್ದೇ ಹೊರತಾಗಿ ಅಥವಾ ಸಂಸಾರವನ್ನು ಬಿಟ್ಟಿದ್ದೇ ಹೊರತಾಗಿ ಅವರಿಗೆ ಅದು ಏನೋ ಒಂದು ಅಡ್ಡಿ ಅಂತ ಯಾವತ್ತೂ ಕೂಡ ಅದಕ್ಕೆ ಹೆದರಿಕೊಂಡು ಬಿಟ್ಟವರಲ್ಲ ಆ ಒಂದು ಪುರುಷ ಸಿಂಹ. ಹಾಗಾಗಿ ನಾವು ಕೂಡ ಬಲೆ ಸಂಸಾರದಲ್ಲಿ ಇರುವಂಥವರೇ ಇರಬಹುದು, ಮನೆಯಲ್ಲಿ ಲಕ್ಷ್ಮೀ ನಾರಾಯಣರ ಹಾಗೆ ಅಥವಾ ಶ್ರೇಷ್ಠ ಶರಣೆ ಶರಣೆಯರಾಗೆ ಸತಿಪತಿಗಳೊಂದಾಗಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವ ರೀತಿಯಲ್ಲಿ ನಾವು ಬದುಕಿ ತೋರಿಸುವುದೇ ಆದರೆ ನಮ್ಮ ಒಂದು ಇತಿಮಿತಿಗಳನ್ನು ಮೀರಿದ ಯಾವ ಇಚ್ಛೆಗಳು ಇಟ್ಟಗಳಂತೆ ಇಂದ್ರಿಯಗಳನ್ನು ಕೂಡ ನಮ್ಮ ಅಗತ್ಯಕ್ಕೆ ತಕ್ಕಂತೆ ನಾವು ಬಳಸಿಕೊಂಡಾಗ ಮಾತ್ರ ನಾಲಿಗೆಯನ್ನು ಊಟ ಮಾಡಲಿಕ್ಕೆ ಬಳಸಬೇಕು ನಿಜ, ಮಾತಾಡಲಿಕ್ಕೆ ಬಳಸಬೇಕು ನಿಜ. ಆದರೆ ಎಷ್ಟು ಮಾತಾಡಬೇಕು ಅಷ್ಟು, ಜಾಸ್ತಿ ಆದರೆ ಅದಕ್ಕೂ ನಷ್ಟ, ಅದರ ಪಕ್ಕದಲ್ಲಿರುವ ಹಲ್ಲುಗಳಿಗೂ ನಷ್ಟ. ಹೇಗೋ ಹಾಗೆ ಜೀವನದಲ್ಲಿ ನಾವು ಕೆಲವು ಸರಿ ವಿಪರೀತವಾದಂಥ ಇಚ್ಛೆಗಳನ್ನು ಇಟ್ಟುಕೊಂಡು ವಿಕಾರದಲ್ಲಿ ಮುಳುಗಿದ್ದೇ ಆದರೆ ನಮಗೂ ನಮ್ಮವರಿಗೂ ನಾವೇ ಕೂತ್ತಾಗಿ ಬಿಡುತ್ತೇವೆ. ಹಾಗಾಗಿ ಅಂಥ ಒಂದು ಸಾವಿರದಲ್ಲಿ ಒಂದು ಆಗಿ ನಾವು ಹೋಗೋದಕ್ಕಿಂತ 4 ದಿನ ಬದುಕಿದರೂ ಕೂಡ ಶ್ರೇಷ್ಠ ಮಿನುಗು ತಾರೆಯಾಗಿ ಆತ್ಮ ಉದ್ಧಾರವನ್ನು ಮಾಡಿಕೊಂಡು ಶ್ರೇಷ್ಠ ದಿವ್ಯ ಅತೀಂದ್ರಿಯ ಸುಖದ ಅನುಭವವನ್ನು ಮಾಡಿ ಆತ್ಮ ಜಾಗೃತಿಯನ್ನು ಮಾಡಿಕೊಂಡು ಈ ಒಂದು ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆಯೋಣ. ಯಾಕೆ ಅಂತಂದರೆ ಸಾರ್ಥಕ ಆಗಬೇಕು ಅಂತಂದರೆ ಜೀವನದಲ್ಲಿ ಒಂದು ನಾನ್ಯಾರು ಅನ್ನುವ ಸತ್ಯವನ್ನು ಅರಿತುಕೊಳ್ಳಬೇಕು, ನನ್ನೊಳಗಿನ ಆತ್ಮದ ಅತೀಂದ್ರಿಯ ಸುಖವನ್ನು ಅನುಭವಿಸಬೇಕು. ಆ ಅತೀಂದ್ರಿಯ ಸುಖ ಅನುಭವಿಸಬೇಕು ಅಂದರೆ ಈ ಇಂದ್ರಿಯಗಳನ್ನು ಮೊದಲು ನಾನು ನಿಗ್ರಹ ಮಾಡಬೇಕು. ಇಂದ್ರಿಯಗಳನ್ನು ನಿಗ್ರಹ ಮಾಡುವುದು ಅಂದರೆ ಕಟ್ಟಿ ಹಾಕಿ ಬಿಡೋದು ಅಲ್ಲ, ಅಥವಾ ಸಂಸಾರದಿಂದ ಬಿಡಿಸಿಕೊಳ್ಳುವುದು ಅಲ್ಲ. ಮನಸ್ಸಿನೊಳಗಡೆ ಇರುವ ಸಂಸಾರವನ್ನು ಬಿಡಿಸಬೇಕೇ ಹೊರತಾಗಿ ಮನೆಯನ್ನು ಸಂಸಾರವನ್ನು ಬಿಡುವುದಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡಾಗ ಶರಣರಂತೆ ನಾವು ಕೂಡ ಶ್ರೇಷ್ಠ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ನಮ್ಮ ಮನಸ್ಸೊಳಗಡೆ ಇರುವ ದೇಹದ ಅಭಿಮಾನವನ್ನು ಬಿಡಿಸಿಕೊಳ್ಳೋಣ, ನಮ್ಮ ಮನಸ್ಸಿನ ಒಳಗಡೆ ಇರುವ ಸಂಬಂಧಗಳ ಮೇಲಿನ ಅತಿಯಾದ ಅಭಿಮಾನವನ್ನು ಬಿಡಿಸಿಕೊಳ್ಳೋಣ, ನಮ್ಮ ಮನಸ್ಸಿನ ಒಳಗಡೆ ಇರತಕ್ಕಂಥ ಮೋಹವನ್ನು ಬಿಡಿಸಿಕೊಳ್ಳೋಣ, ಕಾಮವನ್ನು ಬಿಡಿಸಿಕೊಳ್ಳೋಣ, ವಿಕಾರಗಳನ್ನು ಬಿಡಿಸಿಕೊಳ್ಳೋಣ, ಇಚ್ಛೆಗಳಿಂದ ಮುಕ್ತರಾಗೋಣ. ಈ ಒಳಗಿನ ಸಂಸಾರವನ್ನು ಬಿಡಿಸಿಕೊಂಡು ಹೊರಗೆ ನಾವು ಸಂಸಾರದಲ್ಲಿ ಇದ್ದರೇನು, ಎಲ್ಲಿದ್ದರೇನು? ನಾನು ಹೊರಗಡೆ ಸಂಸಾರವನ್ನು ಬಿಡಿಸಿಕೊಂಡು ಮನಸ್ಸಿನ ಒಳಗಡೆ ಮತ್ತೊಂದು ಸಂಸಾರದ ಮೂಟೆಯನ್ನು ಕಟ್ಟಿಕೊಳ್ತಾ ಇದ್ದೇನೆ ಅಂತಂದರೆ ಅದು ಯಾವ ಸನ್ಯಾಸನೂ ಅಲ್ಲ. ಹಾಗಾಗಿ ಇಲ್ಲಿ ಸನ್ಯಾಸಿಗಳಾಗಲಿ ಅಥವಾ ಸಂಸಾರಿಗಳೇ ಆಗಲಿ ಮುಖ್ಯ ಅದಾಗಿರುವುದಿಲ್ಲ. ಒಳಗಡೆ ನನ್ನ ಚಾರಿತ್ರ್ಯದಲ್ಲಿ ಎಷ್ಟು ಸದ್ಗುಣಗಳನ್ನು ತುಂಬಿಕೊಂಡಿದ್ದೇನೆ, ಎಷ್ಟು ಸತ್ಯ ಪ್ರಾಮಾಣಿಕವಂತನಾಗಿದ್ದೇನೆ, ಎಷ್ಟು ಪರಮಾತ್ಮನ ಪ್ರೀತಿಯನ್ನು ನನ್ನ ಹೃದಯದಲ್ಲಿ ತುಂಬಿಕೊಂಡಿದ್ದೇನೆ, ಎಷ್ಟು ನಾನು ಜಗತ್ ಕಲ್ಯಾಣಕ್ಕಾಗಿ ನನ್ನನ್ನು ನಾನು ಮುಡಿಪಾಗಿಟ್ಟಿದ್ದೇನೆ, ನಾನು ಸತ್ಯನಿಷ್ಠೆ ಪ್ರಾಮಾಣಿಕತೆಯಿಂದ ಪರಮಾತ್ಮನಲ್ಲಿ ಆ ಒಂದು ದಾರಿ ಮಾರ್ಗದರ್ಶನದಂತೆ ನಡೀತಾ ಇದ್ದೇನೆ ಅನ್ನುವಂಥ ಉತ್ಸಾಹ ನಮ್ಮಲ್ಲಿ ಇದ್ದರೆ ನಾನು ಸನ್ಯಾಸಿಯಾದ್ರೇನು ಸಂಸಾರಿಯಾದ್ರೇನು ಸತ್ಯ ಸಾಧಕನಾಗಲಿಕ್ಕೆ ನನ್ನನ್ನು ಯಾರೂ ತಡೆಯುವ ಸಾಧ್ಯತೆ ಇರುವುದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಮನೆಯಲ್ಲಿದ್ದುಕೊಂಡು ಶ್ರೇಷ್ಠ ಜೀವನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿವೇಕ ದರ್ಶನ ಚಿಂತನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.